ತಾಯಿ ನಮಗೆ ಜನ್ಮ ಕೊಡೋಳು ತಾಯಿ, ಭೂಮಿ ತಾಯಿ ಹೆಣ್ಣು. ನಾವು ಕೈ ಎತ್ತಿ ಮುಗಿಯೋ ದೇವ್ರೂ ಹೆಣ್ಣೆ. ಆದರೆ ಗಂಡು ದೇವರು ಇರುತ್ತೆ, ಅದಕ್ಕೂ ಕಮೆಂಟ್ ಮಾಡಬೇಡಿ. ಅಮ್ಮ ನಿನಗೆ ಸರಿಸಮ ಯಾರು ಅಂತ, ಅಂದರೆ ಸರಿಸಾಟಿ ಯಾರು ಅಂತ, ಅಮ್ಮ ನಿನಗೆ ಸರಿಸಾಟಿ ಯಾರು ಅಂತ. ಆ ವರ್ಡೇ ಕೇಳೋಕ್ಕೆ ಎಷ್ಟು ಹಿತವಾಗಿ ಇದೆಯಲ್ಲ, ಹಾಗೆ ಅಮ್ಮ ಅನ್ನೋ ಬೆಲೆಗೆ ಅಷ್ಟೇ ಬೆಲೆ ಇದೆ, ಅಷ್ಟೇ ಗೌರವ ಕೊಡಿ. ನೋಡೋರಾಗಲಿ ಮತ್ತು ತಂದೆ ತಾಯಿಗೆ ನಾವು ಯಾವತ್ತೂ ಗೌರವ ಕೊಟ್ಟೆ ಗೌರವಿಸ್ಕೋಬೇಕು. Hello everyone, welcome to my YouTube channel Usha in vlog Chitradurga. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಸಾಯಂಕಾಲ ಆಗಿದೆ, ಈವ್ನಿಂಗು. ಇವಾಗ ಎಲ್ಲರೂ ಟೀ ಕಾಫಿ ಕುಡಿದು ಆರಾಮಾಗಿ ಕೂತ್ಕೊಂಡಿರ್ತೀರ ಅಂದ್ಕೊಂಡಿದ್ದೀನಿ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ಯುಗಾದಿ ಹಬ್ಬ ಯುಗಾದಿ ಹಬ್ಬದ ಬೇವು ಬೆಲ್ಲ ತಿಂದು ಚೆನ್ನಾಗಿರ್ರಿ, ಒಳ್ಳೆ ಮಾತನಾಡಿ, ಸಿಹಿ ಕಹಿ ಎರಡು ಸಮವಾಗಿ ಹಂಚ್ಕೊಳ್ಳಿ, ಸಮವಾಗಿ ತಿನ್ನಿ. ಯಾಕಂದರೆ ಸಿಹಿನೂ ಇರಬೇಕು, ಕಹಿನೂ ಇರಬೇಕು. ಕಹಿ ಬಂದಾಗಲೇ, ಕಷ್ಟ ಬಂದಾಗಲೇ ಸಿಹಿ ಬೆಲೆ ಅಂದರೆ ಸುಖದ ಬೆಲೆ ಗೊತ್ತಾಗೋದು. ಅದರಿಂದ ಸಿಹಿನ ಜಾಸ್ತಿ ತಿನ್ನೋಕ್ಕಾಗಲ್ಲ, ಆದರೆ ಕಹಿನ ತಿನ್ಬೋದು. ಅಂದರೆ ಕಹಿ ತಿನ್ನೋಕ್ಕಾಗಲ್ಲ, ಇದೇನು ಹಿಂಗೆ ಹೇಳ್ತೀರಾ ಅಂದ್ಕೋಬೋದು. ಯಾರೇ ಆಗಲಿ ಕಷ್ಟನ ನಿಭಾಯಿಸ್ಬೋದು, ಸುಖನ ತುಂಬ ಸುಖ ಇದ್ದರೆ ತುಂಬ ದಿನ ಸುಖನೂ ಇರಲ್ಲ. ಆದ್ದರಿಂದ ಬೇವು ಕಹಿ ಅನ್ನೋದು ಜಾಸ್ತಿ ಇರಬೇಕಂತೆ. ಇಲ್ಲ ಎರಡು ಸಮವಾಗಿ ತಿನ್ನಿ. ನಿಮ್ಮ ಈ ಎರಡು ಸಾವಿರದ ಇಪ್ಪತ್ತೈದು ಚೆನ್ನಾಗಿ ಒಳ್ಳೆಯ ಸುಖ, ನೀವು ಅಂದ್ಕೊಂಡಿರೋ ಸಾಧನೆ ಎಲ್ಲನೂ ಮಾಡಿಕೊಡ್ಲಿ ಅಂತ ಬಯಸ್ತಾ ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಪ್ರಮೀಳಾ ಅನ್ನೋ ಸಿಸ್ಟರು, ನೀವು ಹಬ್ಬಕ್ಕೆ ಊರಿಗೆ ಹೋಗಲ್ವಾ ಅಂತ ಕಮೆಂಟ್ ಮಾಡಿದರು. ಇಲ್ಲ ಸಿಸ್ಟರ್, ನಾಳೆ ಹೋಗ್ತಾ ಇದ್ವಿ. ಅಲ್ಲಿಗೆ ಹೋದಾಗ ವೀಡಿಯೋಸ್ ಶೇರ್ ಮಾಡೋಕ್ಕಾಗುತ್ತೋ ಇಲ್ಲ, ಹಬ್ಬದ ವಾತಾವರಣದಲ್ಲಿ ತುಂಬ ದಿನಕ್ಕೂ ಹೋಗ್ತಾ ಇರೋದ್ರಿಂದ ಜನರ ಒಡನಾಟ ಆಗಿರ್ಬೋದು, ತುಂಬ ಮಿಂಗಲಾಗಿ ಹೋಗಿರ್ತೀವಿ. ಅಷ್ಟೊಂದು ವೀಡಿಯೋಸ್ ಆಗಲಿ ಅಪ್ಲೋಡ್ ಮಾಡಬೇಕು, ಅದಕ್ಕೆ ವಾಯ್ಸ್ ಕೊಡಬೇಕು, ಅದೇನು ಟೆನ್ಷನ್ನೇ ಇಟ್ಕೊಳಲ್ಲ, ಆರಾಮಾಗಿದ್ದು ಬರೋಣ ಅಂದ್ಕೊಂಡಿದ್ದೀನಿ. ಆ ವೀಡಿಯೋನ ಹಾಕ್ತೀನಿ, ಅಂದರೆ ಹಬ್ಬ ಆದಮೇಲೆ ಹಾಕ್ತೀನಿ. ಹಬ್ಬದ ದಿನ ಹಾಕೋಕ್ಕಾದರೆ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ವಯಸ್ಸಾದಮೇಲೆ ತಂದೆ ತಾಯಿನ ದೂರ ಮಾಡ್ತಾರೆ, ಅವ್ರೇನು ಮಾಡಿದ್ದಾರೆ ನಮಗೆ, ಏನು ಕೊಟ್ಟಿದ್ದಾರೆ. ಇವಾಗ ಇಬ್ಬರು ಮೂವರು ಇದ್ದಾರೆ ಮಕ್ಕಳಂದರೆ ಆ ಮಗುನ ನೋಡಿಕೊಂಡ್ರು, ಈ ಮಗುನ ನೋಡಿಕೊಂಡ್ರು, ಆ ಮನೆ ಆ ಮಗು ಕೊಟ್ಟರು. ಆ ಕೆಲವೊಂದು ತಾಯಿನೂ ಹಂಗೆ ಭೇದ ಭಾವ ಮಾಡ್ತಾರೆ, ಇಲ್ಲ ಅಂತಲ್ಲ. ಅಂದರೆ ಏನೇ ಆಗಲಿ ಜನ್ಮ ಕೊಡುವಾಗ ಅವಳು ಏನು ಹೆರಿಗೆ ನೋವಲ್ಲಿ ಅನ್ಭೋಗಿಸ್ತಾಳಲ್ಲ ಡೆಲಿವರಿ ಟೈಮಲ್ಲಿ, ಎಲ್ಲ ಮಕ್ಳಿಗೂ ನೋವು ಅನ್ಭೋಗ್ಸೇ ಅನ್ಭೋಗಿಸ್ತಾಳೆ. ನೋವಿಲ್ಲದೆ ಯಾರೂ ಡೆಲಿವರಿ ಆಗೋಲ್ಲ, ನೋವಿಲ್ಲದೆ ಒಂದು ಮಗು ಜನ್ಮ ಕೊಡೋಕ್ಕೂ ಆಗಲ್ಲ, ಅಷ್ಟು ನೋವಿರುತ್ತೆ.
ಒಂದು ಹೆಣ್ಣು ಆ ಟೈಮಲ್ಲಿ ಸತ್ತು ಹುಡ್ತಾಳಂತೆ, ಅದು ತುಂಬಾ ನಿಜ. ಇವಾಗ ನಾರ್ಮಲ್ ಆಗಿರ್ಬೋದು, ಸಿ ಸೆಕ್ಷನ್ ಆಗಿರ್ಬೋದು. ನಾರ್ಮಲ್ ಆದವ್ರದ್ದು ಏನಂದರೆ ಸ್ಟಾರ್ಟಿಂಗೇ ನೋವೆಲ್ಲ ತಿಂತಾರೆ. ಮುಕ್ಕಾಲು ಪರ್ಸೆಂಟು ಸಾಕಪ್ಪ ನನಗೆ ಸತ್ತರೂ ಚಿಂತೆ ಇಲ್ಲ, ಸತ್ತು ಹೋಗ್ಬಿಡ್ಲಾ ಈ ನೋವಿಗೆ ಅನ್ನೋಷ್ಟು ನೋವಿರುತ್ತೆ. ನಾರ್ಮಲ್ ಡೆಲಿವರಿ ಆಗೋಕ್ಕೂ ಮುಂಚೆ ಅಷ್ಟು ನೋವು ಅನುಭವಿಸಿದ ಮೇಲೆ ನಾರ್ಮಲ್ ಡೆಲಿವರಿ ಆಗುತ್ತೆ. ಆವಾಗ ತರ್ಟಿ ಪರ್ಸೆಂಟ್ ನೋವು ಇರುತ್ತೆ. ಈ ಸಿ ಸೆಕ್ಷನ್ ಆದವ್ರಿಗೆ ಫಸ್ಟಿಗಲೇ ನೋವು ಏನೇನು ಇರೋಲ್ಲ, ಆರಾಮಾಗಿರ್ತಾರೆ. ನಾವು ನಾರ್ಮಲಾಗಿ ಯಾವ ಥರ ಇರ್ತೀವೋ ಆ ಥರ ಇರ್ತಾರೆ. ಸಿ ಸೆಕ್ಷನ್ ಆಗಿ ಅವ್ರಿಗೆ ಪ್ರಜ್ಞೆ ಬಂದಾಗ ಗೊತ್ತಾಗುತ್ತೆ, ಫುಲ್ಲು ನೋವು ಕಾಣಿಸ್ಕೊಬಿಡುತ್ತೆ. ಆ ಥರ ಇವ್ರು ನೋವು ಫಸ್ಟೇ ತಿಂದಿರ್ತಾರೆ, ಅವರು ಆದಮೇಲೆ ತಿಂತಾರೆ. ಎಲ್ಲರೂ ನೋವು ತಿಂದೇ ಇದಾಕೋದು. ನನ್ನ ಮಕ್ಕಳು ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವರೇನೇ ಭೇದ ಭಾವ ಮಾಡಲಿ, ಅವರೇನೇ ಹೆಚ್ಚು ಪ್ರೀತಿ ಯಾವ ಮಗಳಿಗಾದರೂ ತೋರಿಸಿರ್ಲಿ, ಯಾವ ಮಗನಿಗಾದರೂ ತೋರಿಸಿರ್ಲಿ, ಅವನು ಡಿಲಿವರಿ ಟೈಮಲ್ಲಾಗಲಿ ಅವಳು ಅವಳು ಒಂದು ಮಗುನ ದೊಡ್ಡವ್ರು ಮಾಡುವಾಗ ಅವಳು ಪಡೋ ಕಷ್ಟ ಆಗಲಿ, ತ್ಯಾಗ ಆಗಲಿ, ಆ ಪ್ರೀತಿಗಾಗಲಿ ಯಾರೂ ಬೆಲೆ ಕಟ್ಟೋಕ್ಕಾಗಲ್ಲ. ಆ ತಾಯಿ ಅನ್ನೋ ಪದಕ್ಕೆ ಯಾರೂ ಬೆಲೆ ಕಟ್ಟೋಕ್ಕಾಗಲ್ಲ. ಆದ್ದರಿಂದ ಹೇಳ್ತಾ ಇರೋದು. ಪ್ರಮೀಳಾ ಅನ್ನೋ ಸಿಸ್ಟರು ಮೊನ್ನೆ ವ್ಲಾಗ್ ನೋಡಿ ಕಮೆಂಟ್ ಮಾಡಿದರು, ಫೋನ್ ಮಾಡಿದರು, ಈ ಥರ ಮಾಡಿದ್ರಿ, ಗಂಡನಿಗೂ ತಾಯಿಗೂ ಇಬ್ಬರದ್ದು ಒಂದೇ ಸರಿ ಸಿಚುವೇಶನ್ ಬಂತು, ಯಾರಿಗೆ ಸಪೋರ್ಟ್ ಮಾಡಲಿ, ಇವಾಗ ಗಂಡನೂ ಬೈತಾ ಇರ್ತಾರೆ ನಿಮ್ಮಮ್ಮ ಹಿಂಗೆ ಅಂತ, ನಾ ನಿಮ್ಮಮ್ಮನೂ ಅಮ್ಮನೂ ಹೇಳ್ತಾರೆ ನಿನ್ನ ಗಂಡ ಹಿಂಗೆ ಅಂತ, ನನಗೆ ಯಾರು ಯಾರಿಗೆ ಸಪೋರ್ಟ್ ಮಾಡಲಿ ಅಂತ ಕೇಳಿದರು. ಅದ್ರಲ್ಲಿ ತಪ್ಪು ಯಾರ್ದಿದೋ ಅವ್ರಿಗೆ ಹೇಳ್ಬೇಕು, ಹಿಂಗಲ್ಲ ತಪ್ಪು ನಿಂದೆ ಹಂಗೆ ಹಿಂಗೆ ಅಂತ ಹೇಳೋಕ್ಕೋದ್ರೆ, ಓ ಅವಳಿಗೆ ಗಂಡನ ಮೇಲೆ ಆಸೆ ಅದಕ್ಕೆ ನನ್ನ ಇದು ಮಾಡ್ತಿದ್ದಾಳೆ, ಓ ಅವ್ರ ತವ್ರ ಮನೆ ಮೇಲೆ ಆಸೆ ಅದಕ್ಕೆ ನನಗೆ ಹೇಳ್ತಿದ್ದಾರೆ ಅಂತ ಅನಿಸುತ್ತೆ. ಅವ್ರು ಕೂಲಾಗಿರೋ ಟೈಮಲ್ಲಿ ಅರ್ಥ ಮಾಡಿಸ್ಬೇಕಷ್ಟೆ, ಅಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ ನನ್ನ ಪ್ರಕಾರ. ಯಾರಿಗೇ ಆಗಲಿ ನಾವು ಹೇಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹೊರತು ನಮ್ಮ ವರ್ ನಾವು ಯಾವ ಸಿಚುವೇಶನ್ ಹೇಳ್ತೀವಿ, ಯಾವ ಮಾತು ಹೇಳ್ತಿದ್ವಿ, ಯಾವ ಥರ ಹೇಳ್ತಿದ್ವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ ಸಿಸ್ಟರ್, ಇನ್ನೇನೂ ಇರೋಲ್ಲ. ಆ ಸಿಚುವೇಶನ್ ನಿಮಗೂ ಬಂದಿತ್ತಾ ಅಂತ ಕೇಳಿದ್ದಾರೆ. ಆಲ್ಮೋಸ್ಟ್ ಎಲ್ರಿಗೂ ಈ ಸಿಚುವೇಶನ್ ಬಂದೇ ಬರುತ್ತೆ, ನನಗೂ ಬಂದಿದೆ, ಸುಳ್ಳು ಹೇಳಲ್ಲ ಆ ವಿಷಯದಲ್ಲಿ. ಹಾಗೆ ಅವಳು ಪ್ರೆಗ್ನೆಂಟ್ ಇರುವಾಗಲೂ ಅಷ್ಟೇ, ಎಲ್ಲ ಅವಳು ಅಂದ್ಕೊಂಡಿರೋ ಬಟ್ಟೆ ಹಾಕೋಕ್ಕಾಗಲ್ಲ, ಅವಳು ಅಂದ್ಕೊಂಡಿರೋ ಅಂದ್ಕೊಂಡಿರೋಂಗೆ ಮಲ್ಗೋಕ್ಕೂ ಆಗಲ್ಲ, ಅಂದ್ಕೊಂಡಿರೋಂಗೆ ಊಟನೂ ತಿನ್ನೋಕ್ಕಾಗಲ್ಲ, ಅಷ್ಟು ಹಿಂಸೆ ಹಿಂಸೆ ಆಗಿರುತ್ತೆ, ಅಷ್ಟೊಂದು ಕಷ್ಟ ಆಗ್ತಿರುತ್ತೆ. ಎಷ್ಟು ಪ್ರೆಗ್ನೆಂಟಲ್ಲಿ ಕಷ್ಟ ಅನಿಸುತ್ತೋ, ವಾಮಿಟಿಂಗ್ ಆಗಲಿ, ಮೂಡ್ ಸ್ವಿಂಗ್ಸ್ ಆಗಲಿ, ಅವಳಿಗೇನೇನೋ ಆಸೆಗಳಾಗಲಿ, ತಿನ್ನೋದು ಅಥವಾ ಕುಡಿಯೋದು, ಇಲ್ಲ ಅವಳ ಡ್ರೆಸ್ ಫಿಟ್ಟಿಂಗ್ ಇರೋಲ್ಲ, ಆ ಥರ ಅಷ್ಟು ಎಷ್ಟು ನೋವಿರುತ್ತೋ ಅದಕ್ಕಿಂತ ಸ್ವಲ್ಪ ಜಾಸ್ತಿಯೇ ಖುಷಿ ಇರ್ಬೋದು.
ನನಗೆ ಅನ್ನಿಸ್ದಂಗೆ ಮಕ್ಕಳು ಮೂಮೆಂಟ್ ಮಾಡ್ತಾರಲ್ಲ, ಅವಾಗ ತುಂಬ ಖುಷಿ ಅನ್ನಿಸ್ತು, ತುಂಬ ಖುಷಿ ಅನಿಸುತ್ತೆ ಮೂಮೆಂಟ್ ಮಾಡಿದ ತಕ್ಷಣ. ನಾನು ಸುಮಾರು ಜನ ನೋಡಿದ್ದೀನಿ, ಮೂಮೆಂಟ್ ಮಾಡಿದ ತಕ್ಷಣ ಏನು ಕೈ ಫಸ್ಟ್ ಹೋಗುತ್ತೆ ಅದ್ರ ಮೇಲೆ, ಆ ಥರ ಅಷ್ಟೇ ಎಂಜಾಯ್ ಮಾಡ್ತೀವಿ ಪ್ರೆಗ್ನೆಂಟಲ್ಲಿ ಆ ಥರ. ಇನ್ನೊಂದು ಸ್ವಲ್ಪ ಇವಾಗ ಸೆವೆಂತು ಸೆವೆಂತ್ ಕಂಪ್ಲೀಟಾಗಿ ಏಯ್ತು ನೈನ್ತ್ ಕಂಪ್ಲೀಟ್ ಆದಮೇಲೆ ಲಾಸ್ಟು ಟೂ ಮಂತ್ ಇರುತ್ತಲ್ಲ, ಅವಾಗ ಅಂದರೆ ಮಗು ಒಂದು ಸ್ವಲ್ಪ ದಷ್ಟಪುಷ್ಟವಾಗಿ ಚುರುಕಾಗಿದೆ, ವೆಯ್ಟೆಲ್ಲ ಚೆನ್ನಾಗಿದೆ ಅನ್ನೋ ಅನ್ನೋ ಮಗು ಕಿಕ್ ಮಾಡುತ್ತಲ್ಲ, ಸ್ವಲ್ಪ ಪೇಯ್ನ್ ಅನಿಸ್ಬಿಡುತ್ತೆ. ಆ ಪೇಯ್ನು ನುಂಗ್ಕೊತಾಳೆ ನನ್ನ ಮಗು ಓಡ್ತಿರೋದು ಅಂತ ಆ ಥರ. ಆದರೆ ತುಂಬ ಪೇಯ್ನ್ ಅನಿಸುತ್ತೆ, ಯಾರಿಗೆ ಹೆಂಗೋ ಗೊತ್ತಿಲ್ಲ, ನನಗಂತೂ ತುಂಬ ನಿಶಾಂತಿಗೆ ಆ ಥರ ಆಗ್ತಿರಲಿಲ್ಲ, ರಾಯನ್ಗೆ ಆ ಥರ ಆಗ್ತಾಯಿತ್ತು. ಕಿಕ್ ಮಾಡೋವಾಗ ನನಗೆ ಏಯ್ಟು ನೈನ್ತ್ ಮಂತ್ಸಲ್ಲಿ ಕಿಕ್ ಮಾಡೋವಾಗ ಸ್ವಲ್ಪ ಪೇಯ್ನ್ ಅನ್ನಿಸ್ತಾಯಿತ್ತು, ವಾಶ್ರೂಮ್ಗೆ ಹೋಗಬೇಕು ಅನ್ನಿಸ್ತಾಯಿತ್ತು, ಒಂಥರ ಕಂಟ್ರೋಲ್ ಮಾಡ್ತಾಯಿದ್ದೆ ತುಂಬ ಕಿಕ್ ಮಾಡಿದಾಗ ಪೇಯ್ನ್ ಅನ್ನಿಸ್ತಾಯಿತ್ತು. ಹಂಗೆ ಅಷ್ಟೆಲ್ಲ ನೋವು ತಿಂದು ಜನ್ಮ ಕೊಟ್ಟಿರ್ತಾಳೆ ತಾಯಿಗೆ. ಅದೇ ವಯಸ್ಸಾದಮೇಲೆ ಅವ್ರಿಗೆ ಅಷ್ಟೊಂದು ಅರಿವಿರಲ್ಲ, ಎಲ್ಲಿ ಇದು ಮಾಡಬೇಕು, ಏನು ಮಾತಾಡಬೇಕು, ಏನು ಬಿಡಬೇಕು, ಏನೇ ಹೇಳಿ ರಿಯಾಕ್ಟ್ ಮಾಡ್ತಾರೆ. ಇವಾಗ ಮಕ್ಳು ಯಾವ ಥರ ಮಾಡ್ತಾರೋ ಚಿಕ್ಕ ಮಕ್ಕಳು, ವಯಸ್ಸಾದಮೇಲೆ ಅವರು ಅಷ್ಟೇ ಚಿಕ್ಕ ಮಕ್ಕಳಿಗಿನ್ನ ಕಡೆ ಅಂತಲೇ ಹೇಳ್ಬೋದು, ಆ ಥರ ರಿಯಾಕ್ಟ್ ಮಾಡ್ತಾರೆ. ಅದಕ್ಕೆ ಹೊರ್ಗಡೆ ಹಾಕೋದು ಅಂದರೆ ನಾವು ಚಿಕ್ಕ ಮಕ್ಕಳ ಆಟ ಮಾಡಿದಾಗ ನಮ್ಮನ್ನು ಹಾಸ್ಟ್ಲಲ್ಲೋ ಎಲ್ಲವನ್ನು ತೊಗೊಂಡೋಗ್ಬಿಟ್ಟಿದ್ರೆ ನಮಗೆ ಯಾವ ಥರ ಅನಿಸೋದು. ವಯಸ್ಸಾದಮೇಲೆ ಅಷ್ಟೇ ಚೆನ್ನಾಗೂ ನೋಡ್ಕೋಬೇಕು ತಂದೆ ತಾಯಿನ. ವಯಸ್ಸಾದ್ಮೇಲೆ ತಪ್ಪು ಮಾಡ್ತಾರೆ ನಿಜ, ಇಲ್ಲ ಅನ್ನಲ್ಲ, ಕೋಪ ಬರುತ್ತೆ, ಬಂದೇ ಬರುತ್ತೆ ಎಲ್ಲರಿಗೂ. ತಂದೆ ತಾಯಿ ಹೇಳೋ ವಿಷಯಕ್ಕಾಗಲಿ, ಅವ್ರ ವಯಸ್ಸಾದಾಗ ಅವ್ರು ಆಡೋ ಆಟಕ್ಕಾಗಲಿ, ಅವ್ರು ಮಾತಾಡೋ ರೀತಿ ಆಗಲಿ, ಅವ್ರು ನಡ್ಕೊಳೋ ರೀತಿ ಆಗಲಿ, ಎಂಥವ್ರಿಗೂ ಮಕ್ಕಳಿಗೆ ಸಿಟ್ಟು ಬರುತ್ತೆ, ಹೊಡಿಬೇಕು ಬೈಬೇಕು ಅನಿಸುತ್ತೆ ಅನಿಸುತ್ತೆ ಅನ್ನಿಸ್ಬೇಕು. ಅಂದರೆ ನಾವು ಆ ಥರ ಮಾಡಬಾರ್ದು ಅಷ್ಟೇ, ಹೊಡಿಬಾರ್ದು ವಯಸ್ಸಾದಮೇಲೆ. ಅವ್ರಿಗೆ ಬೈ ಹೇಳ್ಬೇಕು, ಬೈ ಬೈದರೆ ತಿಳ್ಕೊತಾರೆ ಅಂದರೆ ಬೈದು ಬಿಡಬೇಕು, ಹೊಡೆಯೋದು, ಮನೆಯಿಂದ ಆಚೆ ಹಾಕೋದು ಆ ಥರ ಎಲ್ಲ ಮಾಡಬೇಡ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಆದಷ್ಟು ತಂದೆ ತಾಯಿ ಮಕ್ಳ ವಿಚಾರದಲ್ಲಿ ತುಂಬ ತಾಳ್ಮೆಯಿಂದ ಇರ್ತಾರೆ. ಆದರೆ ಪೇರೆಂಟ್ಸು ತಾಳ್ಮೆಯಿಂದ ಮೂವ್ ಮಾಡ್ತಾರೆ, ಆದರೆ ಮಕ್ಕಳು ಆ ಥರ ಇರೋಲ್ಲ. ನಾನು ತುಂಬ ಮಕ್ಕಳು ನೋಡಿದ್ದೀನಿ, ಅವ್ರು ಹೇಳಿ ಏನು ಹೆಂಡ್ತಿ ಮಾತು ಇನ್ನೊಂದು ಬೇರೆಯವರಿಂದ ಏನೇ ಆಗಲಿ, ಹೆಂಡ್ತಿನೇ ಇರಲಿ ಯಾರೇ ಆಗಲಿ, ನಿಮ್ಮ ತಂದೆ ತಾಯಿ ನಿಮಗೆ ಜವಾಬ್ದಾರಿ ಇರಬೇಕು. ಇವಾಗ ಗಂಡ ಹೆಂಡ್ತಿ ಇದ್ದೀರಂದರೆ ಹೆಂಡ್ತಿ ಎಷ್ಟೇ ನೋಡ್ಕೊಳೋರು ನೋಡ್ಕೊತಾರೆ, ತುಂಬ ಅವರೇ ನಮ್ಮ ತಂದೆ ತಾಯಿ ಅನ್ನೋ ಥರ. ಆದರೆ ಅವ್ರ ತಂದೆ ತಾಯಿಗೆ ಕೊಟ್ಟಷ್ಟು ಬೆಲೆ ಆಗಲಿ, ಪ್ರೀತಿ ವಿಶ್ವಾಸ ಆಗಲಿ ಅತ್ತೆ ಮಾವನಿಗೆ ಕೊಡಲ್ಲ, ನಿಜ ಇಲ್ಲ ಅಂತಂದು ಹೇಳ್ತಾ ಇಲ್ಲ.
ಅವರು ಕೊಡೋದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಆಗಲಿ ಇವ್ರಿಗೂ ಕೊಡಬೇಕು, ಕೊಡಲೇಬೇಕು. ಯಾಕಂದರೆ ಇವರು ಇವರು ನಿಮ್ಮ ಗಂಡ ಅಂದ್ರೇ ಇವರು ಎತ್ತಿ ಸಾಕಿ ಸಲಹಿರ್ತಾರೆ. ಅವ್ರು ನೋಡಿ ಅವ್ರು ದುಡ್ಡು ಹಾಕೋಕೆ ಬಿಡೋಲ್ಲ, ಏನಾದರೂ ತಂದು ಕೊಡೋಕೆ ಬಿಡೋಲ್ಲ, ಅವ್ರ ಹತ್ರ ಮಾತಾಡೋಕ್ಕೂ ಒಬ್ಬೊಬ್ರು ಬಿಡೋಲ್ಲ. ಏ ಬಾ, ನನ್ನ ಜೊತೆಯೇ ಇರು, ನನ್ನ ನಾನು ನನಗೆ ಕೊಡಿಸು, ನನಗೆ ತಿನ್ನಿಸು, ಹೀಗೆ ಮಾಡೋರು ಇರ್ತಾರೆ ಒಬ್ಬೊಬ್ಬರು ಹೆಂಡ್ತೀರು. ಹಾಗೆ ಮಾಡಬಾರ್ದು. ನಮಗೆ ನಮ್ಮ ತಂದೆ ತಾಯಿ ಎಷ್ಟೋ ಅವ್ರಿಗೂ ಅವ್ರ ತಂದೆ ತಾಯಿ ಎಷ್ಟು ಅಷ್ಟೇ. ಹಾಗೆ ಅವರು ಅವ್ರ ಮಕ್ಕಳನ್ನ ನೋಡ್ಕೊಂಡಷ್ಟು ತಂದೆ ತಾಯಿ ಅಂದರೆ ಅತ್ತೆ ಮಾವ ಏನು ಗಂಡ ಇರ್ತಾನೋ ಅವ್ನು ನೋಡ್ಕೊಂಡಷ್ಟು ಸೊಸೆನ ಯಾರೂ ನೋಡ್ಕೊಳಲ್ಲ. ನಾನು ನೋಡಿದ್ದೀನಿ, ನೋಡ್ತಾನೇ ಇದ್ದೀನಿ. ಅಷ್ಟು ಸಪೋರ್ಟ್ ಮಾಡೋಲ್ಲ. ಇವಾಗ ಜಗಳ ಮಾಡಿದರೆ ಗಂಡ ಹೆಂಡ್ತಿ ಅಂದರೆ ಅತ್ತೆ ಮಾವ ಫಸ್ಟು ಅಂದರೆ ಹೇಳಿದ್ದಕ್ಕೆ ರಿಯಾಕ್ಟ್ ಮಾಡೋದಾಗಲಿ, ಅದ್ರಲ್ಲಿ ತಪ್ಪು ಹುಡ್ಕೋದಾಗಲಿ ಹೆಂಡ್ತಿದೆ ಅಂದರೆ ಸೊಸೆದೇ ಹುಡುಕ್ತಾರೆ. ಮಗನ್ಗೆ ಯಾರೂ ಹೇಳಲ್ಲ. ಅವ್ನು ಗಂಡಸು, ಅವ್ನು ಹೊಡಿತಾನೆ ಬಡಿತಾನೆ, ನೀನು ಅಡ್ಜಸ್ಟ್ ಮಾಡ್ಕೋಬೇಕು, ನೀನು ತಿದ್ದಿ ತಿಳಿ ಹೇಳಬೇಕು. ಅದರಲ್ಲಿ ಯಾರದೇ ತಪ್ಪಾಗಲಿ ಹೆಂಡ್ತಿಗೆ ಹೇಳ್ತಾರೆ. ಇನ್ನು ಇನ್ನೊಂದಂದರೆ ಎಷ್ಟೋ ಜನ ನಿಮ್ಮ ನಿಮ್ಮ ಅಮ್ಮನಿಗೆ ನಿಮ್ಮ ಮೇಲೆ ಆಸೆ ಇಲ್ಲ. ಇವಾಗ ಇಬ್ಬರು ಮೂವರು ಜನ ಗಂಡು ಮಕ್ಳು ಇರ್ತಾರೆ ಅಂದ್ಕೊಳ್ಳಿ, ಹೋಗ್ಲಿ ಇಬ್ರು ಇರ್ತಾರೆ ಅಂದ್ಕೊಳ್ಳಿ, ಇಬ್ಬರು ಮೂವರು ಬೇಡ, ಇಬ್ರು ಇರ್ತಾರೆ. ಹೆಂಡ್ತಿ ಹೇಳ್ತಾಳೆ, ಫಸ್ಟ್ನೇ ಮಗು ಹೆಂಡ್ತಿ ಇರುತ್ತಲ್ಲ, ಅವ್ರು ಹೇಳ್ತಾರೆ, ನೀನು ನಿನಗಿನ್ನ ನಿನ್ನ ತಮ್ಮನ ಮೇಲೆ ಪ್ರೀತಿ ಜಾಸ್ತಿ, ನಿನ್ನ ಮೇಲೆ ಪ್ರೀತಿ ಕಡಿಮೆ. ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ ನಿಜ, ಫುಲ್ಲು ಹೆಚ್ಚು ಕಡಿಮೆ ಇರೋಲ್ಲ, ಸ್ವಲ್ಪದ್ರಲ್ಲಿ ಹೆಚ್ಚು ಕಡಿಮೆ ಇರುತ್ತೆ. ಅದೇ ಹೆಂಡ್ತಿ ತವ್ರ ಮನೆಗೆ ಹೋಗಲಿ, ಅವಾಗ ಗೊತ್ತಾಗುತ್ತೆ ಒಂದು ತಾಯಿ ಆದವಳು ಒಂದು ಮಗುನ ಯಾವ ಥರ ನೋಡ್ಕೊತಾಳೆ ಅಂತ. ಅಂದರೆ ಹೆಂಡ್ತಿ ಬಂದಿದ್ದಾಳೆ ಬಿಡು, ನೋಡ್ಕೊತಾಳೆ, ಕಷ್ಟ ಸುಖನ ಎಲ್ಲ ಅವ್ರು ಶೇರ್ ಮಾಡ್ಕೊತಾರೆ, ಅವ್ರು ಚೆನ್ನಾಗಿರಲಿ ಅನ್ನೋ ದೃಷ್ಟಿಯಿಂದ ಅವರು ಅಷ್ಟೊಂದು ಕಾಳಜಿ ತಗೊಳಕ್ಕೆ ಹೋಗಲ್ಲ ಮದುವೆ ಆದಮೇಲೆ. ಯಾಕೆ ನಮ್ಮ ಜವಾಬ್ದಾರಿನ ಹೆಂಡ್ತಿಗೆ ಕೊಡೋಣ ಅಂತಲೇ ಸುಮ್ಮನಾಗಿರ್ತಾರೆ. ಕೊಟ್ಟ ಮೇಲೆ ಅವ್ರು ನೋಡ್ಕೊತಾರೆ ಬಿಡು ಅಂತಲೇ ಸುಮ್ಮನಿರ್ತಾರೆ. ಅದೇ ಹೆಂಡ್ತಿ ತವ್ರ ಮನೆಗೆ ಹೋದ್ಮೇಲೆ ಊಟ ತಿಂದೇನಪ್ಪ, ಬಾಪ ತಿನ್ನು, ಹಂಗೆ ಹಿಂಗೆ ಎಲ್ಲ ಯೋಗಕ್ಷೇಮನೂ ಅವಾಗ ವಿಚಾರಿಸ್ಕೊತಾರೆ. ಹಾಗೆ ಎಲ್ರ ಮೇಲೂ ಪ್ರೀತಿ ಇರುತ್ತೆ. ಒಂದೊಂದು ಸರಿ ಎಕ್ಸ್ಪ್ಲೇನ್ ಮಾಡೋದಾಗಲಿ, ಅವ್ರು ನಡ್ಕೊಳ್ಳೋ ರೀತಿಯಲ್ಲಾಗಲಿ ಸ್ವಲ್ಪ ಹೆಚ್ಚು ಕಡಿಮೆ ಅನಿಸುತ್ತೆ, ಇಲ್ಲ ಅಂತಲ್ಲ. ಹಂಗಂತ ಪ್ರೀತಿನೇ ಇಲ್ಲ ಅಂತಂದು ಹೇಳ್ಬಾರ್ದು ಯಾವುದೇ ತಂದೆ ತಾಯಿ ಆಗಲಿ. ತಂದೆ ತಾಯಿಗೆ ಮಕ್ಕಳು. ಇವಾಗ ಅಷ್ಟೆಲ್ಲ ಹೇಳಿದೆ. ಇವಾಗ ಅತ್ತೆ ಸೊಸೆ ಕಿತ್ತಾಡ್ತಿರ್ತಾರೆ, ಎಂಥವರು ಕಿತ್ತಾಡ್ತಾರೆ. ಇವಾಗ ಅತ್ತೆ ಸೊಸೆ, ಇವಾಗ ಮಗ ಯಾರಿಗೆ ಸಪೋರ್ಟ್ ಮಾಡಬೇಕು? ತಾಯಿಗೆ ಸಪೋರ್ಟ್ ಮಾಡಬೇಕಾ, ಏನು ಸ ಹೆಂಡ್ತಿಗೆ ಸಪೋರ್ಟ್ ಮಾಡಬೇಕಂತ. ನನಗೆ ನನ್ನ ಪ್ರಕಾರ ಹೇಳೋದಾದರೆ ಸೈಲೆಂಟಾಗಿರೋದು ವಾಸಿ. ಅವ್ರವ್ರು ಕಿತ್ತಾಡ್ತಾರೆ, ಅವ್ರವ್ರು ಒಂದಾಗ್ತಾರೆ, ಅವ್ರು ಕಿತ್ತಾಡಿದ್ರು ಒಂದಾಗ್ತಾರೆ. ಇವ್ರು ಸೆಂಟ್ರಲ್ಲಿ ಬಂದರೆ ಇವಾಗ ನಿನ್ನ ತಪ್ಪಿದ್ದರೂ ತಪ್ಪು ಅಂತ ಹೇಳೋದು ಕಷ್ಟ. ಹೆಂಡ್ತಿಗೆ ಹೇಳಿದ್ರು ಅವರಮ್ಮನ ಸಪೋರ್ಟು, ನಾನು ಸಪೋರ್ಟ್ ಮಾಡೋಲ್ಲ ಅಂತ. ಇವಾಗ ಅವರಮ್ಮ ತಪ್ಪಿದ್ದರೂ ಅಮ್ಮಗೆ ಹೇಳೋದು ಕಷ್ಟ, ನಿನ್ನ ಸಪೋರ್ಟು, ಹೆಂಡ್ತಿ ಸಪೋರ್ಟು, ನನ್ನ ಸಪೋರ್ಟ್ ಇಲ್ಲ ಅಂತ.
ಆದ್ದರಿಂದ ಇಬ್ರಿಗೆ ಹೇಳೋದು ನನಗೇನು ಗೊತ್ತೇ ಇಲ್ಲ ಅನ್ನೋ ಥರ ಇರೋದು ವಾಸಿ. ಇಲ್ಲ ಹೇಳೋದಾದರೆ ಇಬ್ರಿಗೂ ಹೇಳಿ ಸಮಾಧಾನ ಮಾಡಬೇಕು. ಒಬ್ಬರ ಪರ ವಹಿಸ್ಬಾರ್ದು. ಯಾರದೇ ತ ಸರಿ ಇರಲಿ, ಯಾರದೇ ತಪ್ಪಿರಲಿ, ಯಾರ್ದನೇ ಇರಲಿ, ಇಬ್ರಿಗೂ ಸಮಾಧಾನ ಮಾಡಿ ಇರೋದಾದರೆ ಇರಬೇಕು. ಇಲ್ಲಾಂದರೆ ನನಗೆ ಗೊತ್ತೇ ಇಲ್ಲ ಜಗಳ ಮಾಡಿರೋದು ಅನ್ನೋ ಥರ ಇದ್ದೋಗ್ಬಿಡಬೇಕು. ಯಾಕಂದರೆ ಒಂದು ಮಾತು ಹೆಂಡ್ತಿನ ಬೈದರು ಅಮ್ಮನ ಬೈಯೋಂಗಿಲ್ಲ. ಯಾಕಂದರೆ ಜೊತೆಗಿರ್ತಾಳೆ. ಅಂದರೆ ತಾಯಿ ಆ ಥರ ಅಲ್ಲ, ವಯಸ್ಸಾಗಿರುತ್ತೆ, ಏನೋ ಮೃದು ಸ್ವಭಾವ ಆಗಿರುತ್ತೆ ತಾಯಿ ತಾಯಿದು. ಅಂದರೆ ವಯಸ್ಸಾದ ಮೇಲೆ ಇವಾಗ ಮಕ್ಳು ಹೆಂಗೋ ಅವರು ಹಂಗಾಗಿರ್ತಾರೆ. ಅದರಿಂದ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು ಅವ್ರನ್ನ. ಇವಾಗ ಊಟ ಬಿಟ್ಟು ನಾವು ಏನಾದರೂ ಒಂದು ಮಾತು ಅಂದಿರ್ತೀವಿ, ಊಟ ಬಿಟ್ಟು ನೀರು ಕುಡಿಯೋದು ಬಿಟ್ಟು ಏನೋ ಒಂದು ಮಾಡ್ಕೊಂಡ್ರಂದರೆ ನಾ ಬೇಗ ರಿಕವರಿ ಆಗೋದು ಕಷ್ಟ ಅವರು. ಅದೇ ಹೆಂಡ್ತಿ ಆದರೆ ಹಂಗಂತ ಹೆಂಡ್ತಿಗೆ ಇದು ಮಾಡಿ ಅಂತಲ್ಲ, ಅವರಿಗೆ ಒಂದು ಸ್ವಲ್ಪ ಎಂಗೇಜ್ ಆಗಿರ್ತಾರೆ, ರಿಕವರ್ ಆಗ್ತಾರೆ, ಬೇಗ ಮರೀತಾರೆ ಕೂಡ. ನಾವು ನಮ್ಮ ಏಜವರು ಅಂದರೆ ಅವರು ಮನಸ್ಸಲ್ಲೇ ಇಟ್ಕೊಂಡು ಕೊರೀತಾರೆ. ಇವಾಗ ಗಂಡ ಚೆನ್ನಾಗಿದ್ದಾನೆ ಅಂದರೆ ಅತ್ತೆ ಸೊಸೆ ಕಿತ್ತಾಡಿರ್ಬೋದು, ಏನೇ ಕಿತ್ತಾಡ್ಬೋದು. ಗಂಡ ಚೆನ್ನಾಗಿದ್ದಾನೆ ಅಂದರೆ ಮರ್ತೋಗ್ಬಿಡ್ತೀವಿ. ಅದೇ ಅವ್ರ ಗಂಡ ಇದ್ದರೆ ಅವರು ಮರೀತಾರೆ, ಇಲ್ಲ ಅಂತಲ್ಲ. ಆ ಗಂಡ ಇಲ್ಲ ಅಂತಂದರೆ ಮಗನೇ ಎಲ್ಲ ಅಂದ್ಕೊಂಡಿರ್ತಾರೆ. ಆ ಟೈಮಲ್ಲಿ ನಾವು ಕಿತ್ತಾಡಿ ಏನಾದರೂ ನಮ್ಮ ಮನೆಯವರು ಅವ್ರನ್ನ ಬೈದರು ಅಂದರೆ, ಇವಾಗ ಗಂಡಂದರು ಇವಾಗ ಅವ್ರ ಅಮ್ಮಗೆ ಬೈದರು ಅಂದರೆ ಅವಾಗ ತುಂಬ ಮನ್ಸು ಮೇಲೆ ತುಂಬ ಪ್ರಭಾವ ಬೀಳುತ್ತೆ. ಅದರಿಂದ ಅವರು ಒಂದೊಂದು ವಿಚಾರದಲ್ಲಿ ಅವರು ಅದೇ ಥರ ಆಡ್ತಾರೆ. ಅಂದರೆ ಹೇಳಿದ ಮಾತು ಕೇಳಲ್ಲ, ಅವ್ರದ್ದೇ ಸರಿ, ಅವ್ರನ್ನ ಕೇಳಿಬಿಟ್ಟೆ ಎಲ್ಲದಕ್ಕೂ ಹೋಗ್ಬೇಕು, ಅವ್ರನ್ನ ಕೇಳಿಬಿಟ್ಟೆ ಬರಬೇಕು, ಏನಾದರೂ ತಗೋಬೇಕಂದ್ರೂ ಅವ್ರನ್ನ ಕೇಳಬೇಕು, ಲೆಕ್ಕ ಕೊಡಬೇಕು, ಅವ್ರು ಕೇಳಿದಷ್ಟು ಕೊಡ್ತಾ ಇರಬೇಕು. ಆ ಥರನೂ ನಡೆಸ್ಕೊಳೋರು ನಡೆಸ್ಕೊತಾರೆ. ಆಲ್ಮೋಸ್ಟು ನಾನು ನೋಡ್ದಂಗೆ ಏಯ್ಟಿ ಪರ್ಸೆಂಟ್ ಜನ ನಾನು ಇಷ್ಟು ಕೊಡು ಅಂತಾರೆ ಹೊರತು ಕೊಡು ಅಂತಾರೆ ಹೊರತು ಇಷ್ಟು ಕೊಡು ಅಂತಂದು ಕೇಳೋಕ್ಕೋಗಲ್ಲ. ಯಾಕಂದರೆ ಅವರು ಇವಾಗ ಯಾರೇ ಆಗಲಿ ಫಸ್ಟು ಮಗಳಾಗಿ ಆಮೇಲೆ ಸೊಸೆಯಾಗಿ ಅತ್ತೆ ಆಗೋದಲ್ಲ, ಆ ಅನುಭವ ಎಲ್ರಿಗೂ ಬಂದಿರುತ್ತೆ. ಯಾರೂ ಆ ಥರ ನಡ್ಕೊಳಲ್ಲ. ಆದಷ್ಟು ನಾನು ಕೇಳಿಬಿಟ್ಟು ಹೋಗು, ಮೊದಲಿತ್ತು ಅದು, ಕೇಳಿಬಿಟ್ಟು ಹೋಗು, ನಾನು ಕೊಟ್ಟಿದ್ದು ತಿನ್ನು ಅದೆಲ್ಲ. ಇವಾಗ ಅವ್ರವ್ರ ವಿಚಾರ ಅವ್ರು ಏನಾದರೂ ಮಾಡ್ಕೊಳ್ಳಿ, ಉಳಿಸಿದ್ರೆ ಅವ್ರಿಗಾಯ್ತು, ಕಳೆದ್ರೆ ಅವ್ರಿಗೋಯ್ತು ಅಷ್ಟೇ. ನಾನು ಮಾಡೋ ಕರ್ತವ್ಯ ಇತ್ತು ಮಾಡಿದ್ದೀನಿ ಅಂತ ಅಂದ್ಕೊಂಡು ಸುಮ್ಮನಾಗ್ತಾರೆ. ಇನ್ನು ಕೆಲವೊಬ್ಬರು ಇವಾಗಲೂ ಅದೇ ಥರ ಇದ್ದಾರೆ, ಅದೇ ಮೈಂಡ್ಸೆಟ್ಟಲ್ಲಿ. ಅದು ನಿಜವೇ, ಉಳಿಸ್ಕೊಂಡ್ರೆ ನಮಗಾಯಿತು, ಕಳ್ಕೊಂಡ್ರೆ ನಮಗಾಯಿತು ಅಷ್ಟೇ. ಅವ್ರು ಮಾಡೋ ಕರ್ತವ್ಯ ಏನಿತ್ತು ಬೆಳೆಸಿ ದೊಡ್ಡವ್ರು ಮಾಡಿ ಆಸ್ತಿ ಮಾಡೋಷ್ಟು ಮಾಡಿ ಸುಮ್ಮನಾಗಿರ್ತಾರೆ. ಇವಾಗ ತಾಯಿಗಾಗಲಿ ಇವಾಗ ಹೆಂಡ್ತಿಗಾಗಲಿ ಇಬ್ರಿಗೂ ಬೆಲೆ ಕೊಡಬೇಕು, ಇಬ್ಬರೂ ಮನಸ್ಥಿತಿನೂ ಅರ್ಥ ಮಾಡ್ಕೊಂಡು ನಡಿಬೇಕು. ಯಾಕಂದರೆ ಅವರು ನಿಮಗೋಸ್ಕರ ಜನ್ಮ ಕೊಟ್ಟಿರ್ತಾರೆ, ಇವರು ನಿಮ್ಮ ಮಕ್ಳಿಗೆ ಜನ್ಮ ಕೊಟ್ಟಿರ್ತಾರಲ್ಲ.
ನಿನ್ಗೆ ಅವರಿಬ್ಬರು ಮುಖ್ಯ. ನಿನಗೆ ಎರಡು ಕಣ್ಣು, ಎರಡು ಕೈ, ಎರಡು ಕಾಲು ಎಷ್ಟು ಮುಖ್ಯನೋ ಅವರಿಬ್ಬರು ಅಷ್ಟೇ ಮುಖ್ಯ. ಇಬ್ರಿಗೂ ಅಷ್ಟೇ ನಾವು ಬೆಲೆ ಕೊಡಬೇಕು. ಅಷ್ಟೇ ಅವರಿಬ್ಬರ ನಡುವೆ ಏನೇ ರ್ಯಾಷಸ್ ಬಂದರೂ, ಎಷ್ಟೇ ಇದಾದರೂ ಸಂಭಾಳಿಸ್ತಾ ಹೋಗ್ಬೇಕು ಅಂತಂದು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನನಗೆ ಒಬ್ಬ ಒಬ್ಬ ಸಿಸ್ಟರು ಕೇಳಿರೋ ಕ್ವಶನ್ನು. ನಿಜನೋ ಸುಳ್ಳೋ ಅಷ್ಟೊಂದು ಗೊತ್ತಿಲ್ಲ, ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಒಂದು ಹೆಂಡತಿಗೆ ಕರೆಕ್ಟು ಗಂಡ ಬೆಲೆ ಕೊಡಬೇಕು ಅಂದರೆ, ತಂದೆ ತಾಯಿ ಅವು ಏನು ಅತ್ತೆ ಮಾವ ಇರ್ತಾರೋ ಅವರೆಲ್ಲ ತೀರ್ಕೊಂಡ್ಮೇಲೆ ಇವ್ರ ಮೇಲೆ ಪ್ರೀತಿ ಆಗಲಿ, ವಿಶ್ವಾಸ ಆಗಲಿ, ಬೆಲೆ ಆಗಲಿ ಜಾಸ್ತಿ ಆಗುತ್ತೆ. ಅಲ್ಲಿವರೆಗೂ ತೋರಿಸ್ತಾರೆ ಕಡಿಮೆ ಅಂತಂದು ಹೇಳ್ತಾರೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ನನಗೆ ಅನ್ನಿಸ್ದಂಗೆ ಅದು ನಿಜ ಆಗಿದ್ದರೆ, ನಿಜ ಅಲ್ಲ ಅನಿಸುತ್ತೆ. ಕೊಡೋಷ್ಟು ಕೊಟ್ಟೇ ಕೊಡ್ತಾರೆ. ಅವರು ಪ್ರೀತಿ ಅವ್ರಿಗೂ ಇರುತ್ತೆ, ಇವ್ರ ಪ್ರೀತಿ ಇವ್ರಿಗಿರುತ್ತೆ. ಅಂದರೆ ಅವು ಅವ್ರು ಸತ್ತಾಗ ಇವಳೇ ಇವ್ಳನ್ನ ಬಿಟ್ಟರೆ ಇನ್ಯಾರೂ ಇರೋಲ್ಲ ಅಂತ ಇವಳ ಮೇಲೆ ಜಾಸ್ತಿ ಪ್ರೀತಿ ತೋರಿಸ್ತಾರೆ ಏನೋ ಗೊತ್ತಿಲ್ಲ. ನನಗೊಬ್ಬರು ಕಮೆಂಟ್ ಹಾಕಿ ಕಮೆಂಟ್ ಹಾಕಿದರು, ತಂದೆ ನಮ್ಮ ಅತ್ತೆ ನಮ್ಮ ಮಾವ ಸತ್ತ ಮೇಲೆ ನಮಗೆ ಜಾಸ್ತಿ ಪ್ರೀತಿ ವಿಶ್ವಾಸ ಆಗಲಿ, ಮೊದಲಷ್ಟು ಕಿತ್ತಾಡೋದಾಗಲಿ, ಮೊದಲಷ್ಟು ರ್ಯಾಷಸ್ ಆಗಲಿ, ಜಗಳ ಆಗಲಿ ಬರ್ತಾಯಿಲ್ಲ, ಚೆನ್ನಾಗಿ ನೋಡ್ಕೊತಿದ್ದಾರೆ ನಮ್ಮ ಮನೆಯವರು ಅಂತಂದು ಕಮೆಂಟ್ ಮಾಡಿದರು. ಅದು ಏನೋ ನನಗೂ ಅಷ್ಟೊಂದು ಕರೆಕ್ಟಾಗಿ ಅನ್ನಿಸ್ಲಿಲ್ಲ. ಅಂದರೆ ಅದೇ ಸತ್ತೋಗಿರ್ತಾರಲ್ಲ, ಇನ್ನು ಇನ್ಯಾರು ಇರ್ತಾರೆ? ಯಾರೂ ಇಲ್ಲ ಅಂದರೆ ಇವಾಗ ಇಬ್ಬರೇ ಇರ್ತೀವಿ. ಮಕ್ಕಳಿದ್ರೆ ಮಕ್ಕಳು ಇವಾಗ ಗಂಡ ಹೆಂಡ್ತಿ ಕಿತ್ತಾಡಿದಾಗ ನಿಮ್ಮಪ್ಪನಿಗೆ ಹೇಳು ಅಂತಂದು ಹೇಳಿಸ್ತೀವಿ. ಅದೇ ಮಕ್ಕಳು ಎಲ್ಲಾದರೂ ಹೊರಗಡೆ ಹೋಗಿದ್ರೆ ಮಾತಾಡಿಸೇ ಮಾತಾಡಿಸ್ತೀವಿ. ಅದೇ ಥರ ಅವರಿಲ್ಲ ಅಂದರೆ ಪ್ರೀತಿ ಮೇಲೆ ಇರಬಹುದು, ಹೇಳೋಕ್ಕೆ ಬರೋಲ್ಲ. ಅದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ಗೊತ್ತು ನಿಮಗೇನು ಅನಿಸುತ್ತೆ ಅವ್ರು ಹೇಳಿದ್ದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇನ್ನು ಇಷ್ಟು ನೋಡಿದ್ದಕ್ಕೆ thanks. ಹಾಗೆ thank you for watching. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಖುಷಿಯಾಗಿ ಹಬ್ಬ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.